ಎಲ್ಲರಿಗೂ ಸ್ವಾಗತ. ನಮ್ಮ ದೈವ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸುತ್ತಾ ಆತ್ಮೀಯ ಬಂಧುಗಳೇ, ಇವತ್ತು ಇನ್ನು ಮತ್ತೊಂದು ಪುಣ್ಯಕ್ಷೇತ್ರವನ್ನು ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಪುಣ್ಯಕ್ಷೇತ್ರ ತೋರಿಸ್ತಾ ಇದ್ದೀನಿ. ಅದೇ ಶ್ರೀ ಶಕ್ತಿ ಜ್ಞಾನ ಯೋಗ ಮಂದಿರ ಅಂತೇಳಿ. ಇದು ಇದು ಸ್ಥಳ ಹೇಳ್ತೇನೆ. ದೊಡ್ಡಬಳ್ಳಾಪುರಕ್ಕೆ ಹೋಗಿ ಅಲ್ಲಿಂದ ಘಾಟಿ ರಸ್ತೆ ಮುಖಾಂತರ ಹೋದಾಗ ನಿಮಗೆ ಗಂಟಗಾನಹಳ್ಳಿ ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಗ್ರಾಮದಲ್ಲಿ ಈ ತಾಯಿ ನೆಲೆಸಿರ್ತಕ್ಕಂಥದ್ದು ವಿಶಾಲವಾಗಿರ್ತಕ್ಕಂಥ ವಾತಾವರಣದಲ್ಲಿ ಒಂದು ಬಯಲು ಪ್ರದೇಶದಲ್ಲಿ ನೆಲೆಯಾಗಿರ್ತಕ್ಕಂಥ ಒಂದು ತಾಯಿ ಜಗನ್ಮಾತೆ ಸನ್ನಿಧಾನ ಶ್ರೀ ಶಕ್ತಿ ಜ್ಞಾನ ಯೋಗ ಮಂದಿರ ಅಂತೇಳಿ ಕರೀತಾರೆ. ಇಲ್ಲಿ ಅಮ್ಮನವರ ಆಶೀರ್ವಾದ, ಅಮ್ಮನವರ ಶಕ್ತಿ ಅಪಾರವಾಗಿರ್ತಕ್ಕಂಥದ್ದು. ನೋಡಿ, ಸುಂದರವ ಸುತ್ತಮುತ್ತಲ ಬಯಲು ಪ್ರದೇಶದಲ್ಲಿ ಅಂತ ನಾನು ಹೇಳಿದೆ ನಿಮಗೆ. ಆ ಬಯಲು ಪ್ರದೇಶದಲ್ಲಿ ತಾಯಿ ನೆಲೆಗೊಂಡಿರ್ತಕ್ಕಂಥದ್ದು. ಇದು ಅತ್ಯಂತ ಇತ್ತೀಚೆಗೆ ಇದನ್ನು ಇನ್ನು ಸುಧಾರಣೆ ಮಾಡ್ತಾ ಇದ್ದಾರೆ. ಪ್ರಮುಖ ಒಂದು ಪ್ರಖ್ಯಾತಿ ಹೊಂದ್ತಾ ಇದೆ. ಇಲ್ಲಿ ಏನೇ ಭಕ್ತರು ಬಂದು ಬೇಡಿಕೆಗೊಂಡ್ರು ಸಹ ಈ ಕಲ್ಲಿನ ಮೇಲೆ ಕೂತ್ಕೊಂಡು ಆ ಕಲ್ಲು ಸುತ್ತಿದ್ರೆ ಅದು ಬೇಡಿಕೆ ಈಡೇರುತ್ತೆ ಅಂತ ಹೇಳುತ್ತೆ. ಅದು ಮುಂದಿಂದ ತೋರಿಸ್ತಾರೆ ಅದ್ರ ಮುಂದೆ. ಈಗ ನೋಡಿ, ತಾಯಿಯ ಗರ್ಭಗುಡಿಯನ್ನು ಇಲ್ಲೊಂದು ಹೋಮ ಮತ್ತು ತಾಯಿಯ ಗರ್ಭಗುಡಿನ ತೋರಿಸ್ತಾ ಇದ್ದಾರೆ, ಚಿಕ್ಕದಾಗಿ ತೋರಿಸ್ತಾ ಇದ್ದಾರೆ. ಇತ್ತೀಚೆಗೆ ಇದೆಲ್ಲ ಹೊಸದಾಗಿ ನಡೀತಾ ಇರ್ತಕ್ಕಂಥದ್ದು. ತಾಯಿ ಜ್ಞಾನ ಶಕ್ತಿ ಜ್ಞಾನ ಯೋಗ ಮಂದಿರ ಗರ್ಭಗುಡಿಯ ವೀಕ್ಷಣೆ, ಜಗನ್ಮಾತೆ ಶ್ರೀ ಶಕ್ತಿ ಜ್ಞಾನ ಯೋಗ ಮಂದಿರ ಅಂತೇಳಿ ಈ ದೇವಸ್ಥಾನ ದೇವಾಲಯವನ್ನು ಕರೀತಾರೆ. ಹೊರಗಡೆ ಇರ್ತಕ್ಕಂಥದ್ದು ಗಂಟಗಾನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ನೀವು ಘಾಟಿ ರಸ್ತೆಗೆ ಹೋಗ್ಬೇಕಾದ್ರೆ ಅಲ್ಲಿ ಹಳ್ಳಿ ಸಿಗುತ್ತೆ. ನೋಡಿ, ಎಷ್ಟು ಚಿಕ್ಕದಾಗಿದ್ರು ಚೊಕ್ಕವಾಗಿ ಕಟ್ಟಿದ್ದಾರೆ. ಭಕ್ತಾದಿಗಳಿಗೆ ಪ್ರತಿನಿತ್ಯ ಇಲ್ಲಿ ಪೂಜೆ ಇರುತ್ತೆ. ಅದರಲ್ಲೂ ಸಹ ಮಂಗಳವಾರ ಶುಕ್ರವಾರ ಅಮ್ಮನವರ ಅಪ್ಪಣೆಯೂ ಸಹ ಇಲ್ಲಿರುತ್ತೆ. ನೋಡಿ, ಈ ಕಲ್ ಮೇಲೆ ಕೂತ್ಕೊಂಡು ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಈ ಕಲ್ ಮೇಲೆ ಕೂತ್ಕೊಂಡು ತಮ್ಮ ಬೇಡಿಕೆಗಳು ತಾಯಿನ ನೆನೆಸ್ಕೊಂಡು ಏನೇ ಬೇಡಿಕೆಗಳು ಕೇಳ್ಕೊಂಡ್ರೆ ಅದು ಬಲಭಾಗದಲ್ಲಿ ತಿರುಗಿದ್ರೆ ನಿಮ್ಮ ಕೆಲಸ ಆಗುತ್ತೆ ಅಂತೇಳಿ ಅದಕ್ಕದೇ ತಿರುಗುತ್ತೆ. ಆ ಶಕ್ತಿ ತಮ್ಮಲ್ಲಿ ಭಕ್ತಿ ಇರಬೇಕಷ್ಟೇ. ಭಕ್ತಿಯಲ್ಲಿ ಮುಖ್ಯ. ಭಕ್ತಿಯಿಂದ ಕೇಳ್ಕೊಂಡಾಗ ಆ ಕಲ್ಲೇನಾದ್ರು ಬಲಗಡೆ ತಿರುಗಿದ್ರೆ ನಿಮ್ಮ ಕಾರ್ಯ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಅರ್ಚಕರು ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ಇದು ಇಲ್ಲಿನ ಪದ್ಧತಿನೂ ಹೌದು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಇದನ್ನು ಮಾಡ್ತಾರೆ. ಹಾಗೆ ಕೆಲವ್ರಿಗೆ ಅವರ ಒಂದು ಮನೋಭಿಲಾಷೆ, ಮನೋ ಆಸೆ, ಆಕಾಂಕ್ಷೆ ಈಡೇರಿಕೆ ಆಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇಲ್ಲಿ ತಾವು ಏನೇನು ಮಾಡಿರ್ತಾರೆ ಕರ್ಮಫಲಕ್ಕೆ ತಕ್ಕಂತೆ ಇಲ್ಲಿ ನಿಮ್ಮ ಆಸೆ ಈಡೇರಿಕೆ ಆಗುತ್ತೆ. ಒಬ್ಬರು ಭಕ್ತರು ತಮ್ಮ ಒಂದು ಮನೆಯಲ್ಲಿ ತೊಂದರೆ ಇರ್ತಕ್ಕಂಥದ್ದು, ಮನಸ್ಸಲ್ಲಿರ್ತಕ್ಕಂಥ ಕೋರಿಕೆಯನ್ನು ಕೇಳಿಕೊಂಡು ಕೂತಿದ್ದಾರೆ. ನೋಡಿ, ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಜಗನ್ಮಾತೆ ಮುಂದೆ ಆ ಒಂದು ಮಂತ್ರದ ಕಲ್ ಮೇಲೆ ಕೂತಿದ್ದಾರೆ. ತಾವೆಲ್ಲರೂ ಸಹ ನಮ್ಮ ಈ ದೈವ ಚಾನಲನ್ನು ವೀಕ್ಷಣೆ ಮಾಡಬೇಕು, ಲೈಕ್ ಕೊಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು ಅಂತೇಳಿ ತಮ್ಮನ್ನೆಲ್ಲ ಕೇಳ್ತಾ ಇದ್ದೀನಿ. ನಾವಿನ್ನೂ ಹೆಚ್ಚು ಹೆಚ್ಚು ಇಂಥ ದೈವ ಕ್ಷೇತ್ರನ ತೋರಿಸೋದಕ್ಕೆ ನಿಮ್ಮಿಂದ ನಾವು ಸಪೋರ್ಟನ್ನು ಕೇಳ್ತಾ ಇದ್ದೀವಿ. ತಾವೆಲ್ಲರೂ ಸಹ ನಮ್ಮ ಚಾನಲನ್ನು ಸಹಕರಿಸಬೇಕು, ಪುಷ್ಟಿ ಕೊಡಬೇಕು, ಬಲ ಕೊಡಬೇಕು. ಯಾಕೆಂದರೆ ನಮ್ಮ ಚಾನಲನ್ನು ನೀವೆಲ್ಲರೂ ಸಹ ನಿಜ ಹೇಳಬೇಕು, ನಮ್ಮ ಚಾನಲನ್ನು ನೀವು ಅಭಿಮಾನಿ ದೇವರುಗಳಿದ್ದಂಗೆ, ನಮ್ಮ ಚಾನಲ್ಗೆ ನೀವೆಲ್ಲರೂ ಅಭಿಮಾನಿಗಳಿದ್ದಂಗೆ. ಹಾಗಾಗಿ ನಮ್ಮ ಚಾನಲನ್ನು ಬಲಗೊಳಿಸಬೇಕು ಅಂತ ನಾವು ಕೇಳ್ತಾ ಇದ್ದೇನೆ. ನೋಡಿ, ಭಕ್ತರೊಬ್ಬರ ಪರೀಕ್ಷೆ ಇಲ್ಲಿ ತಾಯಿ ಮುಂದೆ ನಡೀತಾ ಇದೆ. ಅರ್ಚಕರು ಕೊಟ್ಟಿರ್ತಕ್ಕಂಥ ನಿರ್ದೇಶನದ ಮೇಲೆ ನಡೀತಾ ಇದೆ. ಮತ್ತೊಬ್ಬರು ಭಕ್ತರು ಬಂದು ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ.
ತಾವು ಅದನ್ನು ಕೂತ್ಕೊಂಡು ತದೇಕ ಚಿತ್ತತೆಯಿಂದ ಭಕ್ತಿಪೂರ್ವಕವಾಗಿ ಕೂತಿದ್ರೆ ಆ ಕೆಲಸ ಆಗುತ್ತೆ ಅನ್ನೋದು ಇಲ್ಲಿಯ ಒಂದು ಸುಧಾರಣೆ. ಅತ್ಯಂತ ಸೂಕ್ಷ್ಮವಾಗಿ ನೋಡಿದ್ವಿ, ನೀವು ಪರಿಶೀಲನೆ ಮಾಡಿ ನೋಡಿ, ಅಲ್ಲಿ ಭಕ್ತಿಯ ಪ್ರಧಾನ, ಇಲ್ಲಿ ಏನೂ ಅಲ್ಲ. ಅಲ್ಲಿ ಮಹಿಳೆಯರು ಹೆಚ್ಚು ಆಕರ್ಷಣೀಯ ಹೊಂದಿರತಕ್ಕಂಥ ಕ್ಷೇತ್ರ ಇದು. ಹೆಚ್ಚು ಹೆಚ್ಚು ಮಹಿಳೆಯರು ಬರ್ತಾರೆ ಇಲ್ಲಿ. ಅಮ್ಮನವರಿಂದ ವಾಗ್ದಾನ ಆಗುತ್ತೆ ಇಲ್ಲಿ. ಇಲ್ಲಿ ಪಟ್ಟ ಕಾರ್ಯಕ್ರಮ ಅಂತ ಇದೆ, ಮುಂದೆ ನಿಮ್ಗೆ ಗೊತ್ತು ಗೊತ್ತಾಗುತ್ತೆ. ಅಲ್ಲಿ ಹೋದ್ಮೇಲೆ ಎಲ್ಲ ವಿಷ ವಿಷಯ ತಿಳಿಯುತ್ತೆ ನಿಮಗೆ. ಹಾಗಾಗಿ ಇದೊಂದು ಅತ್ಯಂತ ಚಿಕ್ಕದಾದ ಕ್ಷೇತ್ರ ಆಗಿದ್ದರೂ ಚೊಕ್ಕವಾಗಿದೆ, ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ಕ್ಷೇತ್ರ. ಹಾಗೆ ತಾವೆಲ್ಲರೂ ಸಹ ಒಂಥರ ಇದನ್ನು ವೀಕ್ಷಣೆಯನ್ನು ಮಾಡಿ ಅಲ್ಲಿನ ಪಾಸಿಟಿವ್ ಎನರ್ಜಿನ ತಗೊಳ್ಳಿ. ಭಕ್ತರೊಬ್ಬರು ಅದನ್ನು ಮಾಡ್ತಾ ಇದ್ದಾರೆ ನೋಡಿ. ಅವರ ಅಭಿ ಮನಸ್ಸಲ್ಲಿ ಏನು ಕೋರ್ಕೊಂಡಿದ್ದಾರೋ ಗೊತ್ತಿಲ್ಲ, ಆ ಕೋರಿಕೆಯಂತೆ ಅಮ್ಮನವರು ಈಡೇರಿಸೋದಾದರೆ ನಿಧಾನವಾಗಿ, ಕೆಲವರಿಗೆ ಬೇಗ ಆಗುತ್ತೆ, ಕೆಲವ್ರಿಗೆ ನಿಧಾನ ಆಗ್ತದೆ, ಅಂದರೆ ನಿಧಾನಕ್ಕೆ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿನ ಪ್ರತೀತಿ. ತಾವು ಒಂದ್ಸರಿ ಹೋದಾಗ ಗೊತ್ತಾಗುತ್ತೆ ಅಲ್ಲಿನ ವಾತಾವರಣ. ನೋಡಿ, ತಾಯಿಯ ದ ಅದು ಗರ್ಭಗುಡಿ ಮುಂದೆ ತ್ರಿಶೂಲ ಇದೆ, ಹಾಗೆ ಹೋಮಕುಂಡನೂ ಇದೆ ನೋಡಿ. ಪ್ರತಿ ಮಂಗಳವಾರ ಶುಕ್ರವಾರ ಇಲ್ಲಿ ಜೋರಾಗಿ ಪೂಜೆ ನಡೆಯುತ್ತೆ. ಪ್ರತಿನಿತ್ಯ ಪೂಜೆ ಇದೆ, ಮಂಗಳವಾರ ಶುಕ್ರವಾರ ವಿಶೇಷವಾಗಿ ಹೆಚ್ಚು ಹೆಚ್ಚು ಮಹಿಳೆಯರು ಸೇರ್ತಕ್ಕಂಥ ಕ್ಷೇತ್ರ ಇದು. ತಾವೆಲ್ಲರೂ ಮಕ್ಕಳು ಸಮೇತವಾಗಿ, ಮಕ್ಕಳಿಗೆ ಇಲ್ಲಿ ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸಕ್ಕೋಸ್ಕರವೂ ಸಹ ಇಲ್ಲಿ ತಾಯಿಯನ್ನು ಕೇಳೋದಕ್ಕೋಸ್ಕರ ಮಕ್ಕಳನ್ನ ಕರ್ಕೊಂಬರ್ತಾರೆ. ಅದಕ್ಕೆ ಜ್ಞಾನಯೋಗ ಮಂದಿರ ಅಂತೇಳಿ ಇದು ತಾಯಿಯನ್ನು ಕರೀತಕ್ಕಂಥದ್ದು. ಇದು ಬೈಲಲ್ಲಿ ನಾವು ನಾನು ನೆಲೆಸಿರ್ತಕ್ಕಂಥ ಅಮ್ಮನವ್ರ ಕ್ಷೇತ್ರ ಇದು. ಗಂಟಗಾನಹಳ್ಳಿ, ಮರಿಬೇಡಿ, ಅದನ್ನು ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ಗಂಟಗಾನಹಳ್ಳಿ, ದೊಡ್ಡಬಳ್ಳಾಪುರದಿಂದ ಗಂಟಗಾನಹಳ್ಳಿ ಅನ್ನೋ ಒಂದು ಕ್ಷೇತ್ರ ವಿಶಾಲವಾಗಿದೆ. ಅಲ್ಲಿ ಓದಿರ್ತಕ್ಕಂಥವ್ರಿಗೆ ಅನ್ನದಾನವೂ ಇದೆ, ಅನ್ನ ಪ್ರಸಾದನವನ್ನು ಕೊಡ್ತಾ ಕೊಡ್ತಾರೆ ಅಲ್ಲಿ. ತಾವೆಲ್ಲರೂ ನಮ್ಮ ಚಾನಲನ್ನು ವೀಕ್ಷಣೆ ಮಾಡಬೇಕು, ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡಬೇಕು, ನಮಗೆ ಬಲವನ್ನು ತುಂಬಬೇಕು. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಕ್ಷೇತ್ರಗಳು ತೋರಿಸೋದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೇಳ್ತಾ ಇದ್ದೀವಿ. ಎಲ್ಲ ಚಾನಲ್ಗಳನ್ನು ತಾವು ವೀಕ್ಷಣೆ ಮಾಡಿದ್ದೀರ, ಹಾಗೆ ನಮ್ಮ ಚಾನಲನ್ನು ನೋಡಿ ನೋಡಿದ್ದಕ್ಕೆ, ಈ ಚಾನಲ್ಗೆ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.